Hi friends, ಹೇಗಿದ್ದೀರಾ? ಇದು ನನ್ನ ನೂರನೆಯ ವಿಡಿಯೋ. ಹಾಗೆ ಇದು ನಮ್ಮ ಮನೆ ದೇವರು Manthradevathe amma. ಹಾಗೆ ನಾನು ಇಲ್ಲಿ ನಮ್ಮ ಮನೆಯ ಗೃಹ ಪ್ರವೇಶದ ದಿವಸ ತೆಗೆದ ಫೋಟೋನ, Manthradevathe ಅಮ್ಮದ ಕೋಲದ ಫೋಟೋನ ನಾನು ಇದರಲ್ಲಿ ಶೇರ್ ಮಾಡ್ತಾ ಇದ್ದೀನಿ, ನೋಡ್ಕೊಂಡು ಬನ್ನಿ. ಹಾಗೆ ನಾನು ಇಲ್ಲಿ ಕದಂಬ ಹೂವನ್ನು ತೋರಿಸ್ತಾ ಇದ್ದೀನಿ. ನಾನಂತೂ ಈ ಹೂವನ್ನು ಫಸ್ಟ್ ಟೈಮ್ ನೋಡಿದ್ದು. ಇದನ್ನು ನನ್ನ ಹಸ್ಬೆಂಡ್ ತಂದಿದ್ದು. ಇದು ಕದಂಬ ವೃಕ್ಷದ ಹೂವು. ಹಾಗೆ ಅದರ ಮರನ ನಾನು ನೋಡಬೇಕು ಅಂತ ನಾನು ಮ್ಯಾಂಗ್ಳೂರಿಗೆ ಹೋದೆ. ಇದುವೇ ಕದಂಬ ವೃಕ್ಷ. ಇದು ಮಂಗಳೂರಿನ ಲಾಲ್ಬಾಗ್ ಬಳಿ ಇರುವ ಮಂಗಲ ಕ್ರೀಡಾಂಗಣದ ಹತ್ತಿರ ಈ ಮರ ಇದೆ. ಇದು ನನ್ನ ಹಸ್ಬೆಂಡ್ನ ಆಫೀಸಿಗೆ ಹತ್ತಿರ ಆಗುತ್ತೆ. ಹಾಗೆ ಹಸ್ಬೆಂಡ್ ನೋಡಿ ಈ ಹೂವನ್ನು ಮನೆಗೆ ತಂದಿದ್ದರು. ಈ ಮರದಲ್ಲಿ ಕೆಲವು ಔಷಧೀಯ ಗುಣ ಇದೆ ಅಂತ ಹೇಳ್ತಾರೆ. ಈ ಮರ ಶ್ರೀಕೃಷ್ಣ ದೇವರಿಗೆ ತುಂಬ ಇಷ್ಟವಾದ ಮರ ಅಂತೆ. ದ್ವಾಪರ ಯುಗದಲ್ಲಿ ಕೃಷ್ಣ ದೇವರು ಮತ್ತು ರಾಧೆ ಜೊತೆ ಕೊಳಲು ನುಡಿಸುತ್ತಾ ಹೆಚ್ಚಿನ ಸಮಯ ಈ ಮರದ ಅಡಿಯಲ್ಲಿ ಕಾಲ ಕಳೀತಾ ಇದ್ರು ಅಂತ ಹೇಳ್ತಾರೆ. ಹಾಗೆ ದುರ್ಗಾದೇವಿಗೂ ತುಂಬ ಇಷ್ಟವಾದ ಮರ ಅಂತೆ. ದುರ್ಗಾದೇವಿನ ಕದಂಬವಾಸಿನಿ ಅಂತಲೂ ಕರೀತಾರೆ. ಹಾಗೆ ಇದರ ಹೂವಿನಿಂದ ಸುಗಂಧ ದ್ರವ್ಯವನ್ನು ತಯಾರಿಸ್ತಾರಂತೆ. ಇದು ನೋಡೋಕ್ಕೆ ಚೆಂಡಿನ ಆಕಾರದಲ್ಲಿ ಇದೆ. ಹಾಗೆ ತುಂಬ ಪರಿಮಳನೂ ಇದೆ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನನ್ನ ನೂರನೆಯ ವಿಡಿಯೋ.
ಹಾಗೆ ಈ ಹೂವನ್ನು ಈ ಥರ ಬಿಡಿಸ್ತಾ ಹೋದರೆ ಅದು ಒಂದು ಚೆಂಡಿನ ಆಕಾರದಲ್ಲಿ ನಮಗೆ ಸಿಗುತ್ತೆ. ಅದು ಮದ್ದಿಗೆ ಹೋಗುತ್ತೆ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಕದಂಬ ವೃಕ್ಷದ ಹೂವು ಮತ್ತು ಮರನ. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗುವ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.